ಅವ್ರನ್ನ ಎಲ್ಲ ಒಳ್ಳೆಯವರು ಅನ್ಕೊಂಡೆ, ನಾವು ಒಳ್ಳೆ ಎಷ್ಟು ಒಳ್ಳೆ ವ್ಯಕ್ತಿ ಅಂತಾನೆ ನಾವು ಅವ್ರ ಒಂದು ಸೇವೆ ಅಂತ ಒಳ್ಳೆಯವ್ರ ವ್ಯಕ್ತಿ ಅನ್ಕೊಂಡು ಒಳ್ಳೆ ಕೆಲಸ ಮಾಡ್ತಾರ ಅನ್ಕೊಂಡು ನಾವು ನಂಬಿಕೆಯಿಂದಾನೇ ಸಂಘ ಸೇರಿದ್ದು.
ಹಾ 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 ಹಾ
ನಮಗೆ ಸೌಜನ್ಯ ಕೇಸಿಂದಾನೇ ನನಗೂ ಅರ್ಥ ಆಗಿದ್ದು.
ಹಾ ನಮ್ಮ
ಕೆಲವರು ಅತಿ ದಡ್ರು ಒಂಥರ ಶತಮೂರ್ಖರನೋ ಏನ್ ಕೆಟ್ಟ ಜನನೋ ಅಥವಾ ದುಡ್ಡಿನ ಆಸೆಗೇನೋ ಏನ್ ಹೇಳ್ತಾರಂದ್ರೆ, ಇಲ್ಲ ಅವ್ರು ಒಳ್ಳೆಯವರು, ಸುಮ್ನೆ ಜನ ಈ ತರ ಸುಳ್ಳು ಹೇಳ್ತಿದಾರೆ ಮತ್ತೆ ಅವ್ರನ್ನೇ ದೇವ್ರ ಮಾಡಕ್ ಹೋಗ್ತಿದಾರೆ ಜನ.
ಹಾ ಹಾ ಹಾ
ಯಾಕೆ ಸಾಕ್ಷಿಗಳು ನಾವೆಲ್ಲ ದಾಖಲೆಗಳೇ ತೋರಿಸ್ತಾರಲ್ಲ ಗಿರೀಶ್ ಮಟ್ಟೆಣ್ಣ ಸರ್, ಅಷ್ಟು ಗೊತ್ತಾಗಲ್ವಾ ಜನಕ್ಕೆ?
ಹ್ಞೂನಮ್ಮ. ಆಮೇಲೆ
ದಾಖಲೆ ಅವ್ರು ಯಾರೇ ಆಗಿರ್ಲಿ, ಯಾವ ವ್ಯಕ್ತಿನೇ ಆಗಿರ್ಲಿ, ಯಾರೇ ಆಗಿರ್ಲಿ, ಅವ್ರು ಹೇಳ್ತಿರೋದು ಸುಳ್ಳು. ಸೌಜನ್ಯ ಹೋರಾಟಗಾರರು ಸುಳ್ಳು ಹೇಳ್ತಿದಾರೆ ಅಂದ್ರೆ ಹೋಗಿ ನೋಡ್ಲಿ ಅಲ್ಲಿ ದಾಖಲೆಗಳು ಸುಳ್ಳು ಅಂತ.
ಹಾ ಆಮೇಲೆ ಇನ್ನೊಂದು
ಜನಕ್ಕೆ ಸುಳ್ಳು ಹೇಳಿ ನಂಬಿಸ್ತಾರೆ, ಸುಳ್ಳು ಸುಳ್ಳು ಹೇಳ್ತಿದಾರೆ, ಸುಮ್ನೆ ಹೊಟ್ಟೆ ಕಿಚ್ಚಿಗೆ ಹೇಳ್ತಾರೆ ಅವ್ರ ಬಗ್ಗೆ, ದೊಡ್ಡವ್ರ ಬಗ್ಗೆ ಅಂತ ಹೇಳೋರು ಎಸ್ಪಿಗಳು.
ಹೌದು
ಹೋಗಿ ದಾಖಲೆ ಹೇಳಿ ನೋಡ್ಲಿ ಅವ್ರು ಬೇಕಾದ್ರೆ.
ಹೌದೌದು. ಆಮೇಲೆ
ದಾಖಲೆ ಸುಳ್ಳಾದ್ಮೇಲೆ ಜನಕ್ ಬಂದ್ ಹೇಳಿ, ನೋಡಿ ದಾಖಲೆ ಎಲ್ಲ ಸುಳ್ಳಿದಾವೆ, ಸೌಜನ್ಯ ಹೋರಾಟಗಾರ ಸುಳ್ಳು ಹೇಳ್ತಿದಾರೆ ಅಂತ ತೋರಿಸ್ಲಿ ಬೇಕಾದ್ರೆ ಆಮೇಲೆ.
ಹೌದು ಅಮ್ಮ. ಆಮೇಲೆ ಇನ್ನೊಂದು ನೋಡಿ, ಇಷ್ಟೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಪ್ರತಿಭಟನೆ ನಡೀತಲ್ಲ, ಅದು ಸುಳ್ಳು ಅಂತ ಆದ್ರೆ ಅದೇ ಧರ್ಮಾಧಿಕಾರಿಗಳು ಬಂದು ಪ್ರತಿಭಟನೆ ನಡೀಬೇಕಾದ್ರೆ ಬಂದು ನಾವು
ಇಲ್ಲ, ಅವ್ರು ಕಳ್ಳರು, ಮೋಸಗಾರರು, ಸುಳ್ಳ್ರವ್ರು.
ಹಾ
ಅಷ್ಟು ದಮ್ಮು, ತಾಕತ್ತು, ನಿಯತ್ತು, ನಿಜವಾದ ಮಾನವ. ಈಗ ಜನ ಏನ್ ನಂಬಿದ್ದಾರೆ, ದೇವ್ರಂತ ನಂಬಿದ್ದಾರೆ. ಅದಕ್ಕೆ ಇಷ್ಟು ಒಂದು ಉಗುರಿನಷ್ಟಾರು ಅವ್ರ ಯೋಗ್ಯತೆ ಇದ್ದಿದ್ರೆ ಅವರೇ ಬಂದ್ ಸಾಲ್ವ್ ಮಾಡ್ಬೇಕಾಗಿತ್ತು ಅವರು.
ಹೌದಮ್ಮ, ನಿಜ ನಿಜ.
ಯಾಕಿಷ್ಟು ಹಾಳಾಗ್ತಿದೆ ಸಮಾಜ, ನಮ್ dharmastala ಯಾಕೆ ಇಷ್ಟ ಹಾಳಾಗ್ತಿದೆ, ಜನ ಯಾಕೆ ರೊಚ್ಚಿಗೆದ್ದಿದ್ದಾರೆ, ಯಾಕೆ ಪ್ರತಿಭಟನೆಗಳಾಗ್ತಿದಾವೆ, ನಮ್ಮ ಹೆಸರು ಯಾಕೆ ಬರ್ತಿದೆ?
ಹಾ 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 ಹೌದು.
ತಾಕತ್ತಿದ್ರೆ ಬಂದ್ ಮಾತಾಡ್ಲಿ ಅವರು, ಸಾಲ್ವ್ ಮಾಡ್ಲಿ.
ಹಾ ಹಾ ಹಾ
ಜನ ಜನಕ್ಕೆ ಯಾಕೆ ಕಿತ್ತಾಟ ಇಡ್ಬೇಕು ಅವರು?
ಹೌದು
ನಮ್ಮ ಹಿಂದೂಗಳಿಗೆ ಕಿತ್ತಾಟ ಇಡ್ತಿದ್ದಾರೆ ಈ ಸಂಘಗಳು, ಎಸ್ಪಿಗಳೆಲ್ಲ ಯಾರು?
ಹೌದು. ಆಮೇಲೆ
ನಮ್ಮ ಹಿಂದೂಗಳು.
ಹೌದೌದು
ಸಾಲ ತಗೊಂಡಿರೋರು ನಮ್ಮ ಹಿಂದೂಗಳು.
ಹೌದೌದು ಸತ್ಯ ಅಮ್ಮ.
ಹಿಂದೂಗಳು ಕಿತ್ತಾಟ ಇಟ್ಟು ಅವರು ಕಳ್ಳರು ಬಚ್ಚಿಕೊಂಡಿದಾರ ಒಳಗೆ.
ಚಿತ್ರತೆ ಬಚ್ಚಿಕೊಂಡಿದ್ದಾರೆ. ಆಮೇಲೆ ಇನ್ನೊಂದು ನೋಡಿ, ಅಷ್ಟು ಪ್ರತಿ
ಆ ದೇವಸ್ಥಾನಗಳಿಗೆ ಹೊರಗೆ ಬಂದ್ ಮಾತಾಡೋ ತಾಕತ್ತಿಲ್ವಾ ಅವರಿಗೆ?
ಹಾ ಹಾ ಹೌದೌದು ಸತ್ಯ ಅಮ್ಮ, ನಿಜ.
ಅವರಿಂದ ತಾನೇ ನಮಗೆ ನೋವಾಗುತ್ತೆ ಸರ್. ನಮ್ಮ ಹಿಂದೂಗಳಿಗೆ ಇಷ್ಟು ಒಳ ಬಚ್ಚಿಕೊಂಡಿದಾರಲ್ಲ ಬೇವರ್ಸಿಗಳು ಅಂತ, ನಮ್ಮ ಹಿಂದೂಗಳು ಈಗ ಇದ ಹಾಳಾಗ್ತಿದಾರಲ್ಲ ಅಂತ ನಮಗೆ ನೋವಾಗುತ್ತೆ.
ಹೌದೌದು ಸತ್ಯ ಅಮ್ಮ. ಹೌದು ನೋಡಿ, ಈಗ ಏನಾಗಿದೆ ಅಂದ್ರೆ ಸಂಘದಿಂದ ಲೋನ್ ತಗೊಂತಾರೆ ಅಂದ ತಕ್ಷಣ 1 ಲಕ್ಷ 2 ಲಕ್ಷ 2 ಲಕ್ಷ ಕೇಳಿದ ತಕ್ಷಣ ಕೊಟ್ಬಿಡ್ತಾರೆ ಅವರು. ಯಾವುದು?
ಏನೋ ಬಡವರು ಏನೋ ಒಂದು ಸಹಾಯ ಆಗುತ್ತೆ ಇದನ್ನು ಅಷ್ಟೇ ತಿಳ್ಕೊಬಿಡ್ತಾರೆ. ಅವ್ರ ಬಡ್ಡಿ ಎಷ್ಟು ಏನು ಅಂತ ಯಾರು ಲೆಕ್ಕ ನೋಡಲ್ಲ.
ಹಾ ಹಾ
ಲೆಕ್ಕ ನೋಡಿದ್ರು ಅರ್ಥ ಆಗದಿರೋಷ್ಟು ಇದಾರೆ ಮುಗ್ಧರು ಹಳ್ಳಿ ಜನ.
ಹೌದು.
ಅವ್ರಿಗೆ ಓದಿರಲ್ಲ, ಗೊತ್ತಾಗಲ್ಲ ಬಡ್ಡಿ ಎಷ್ಟು ಏನು ಅಂತ. ಈ ತರ ಸುಮ್ನೆ ತಗೋಬಿಡ್ತಾರೆ ಪಾಪ, ಇನ್ನು ಯಾವ್ದೋ ಒಂದ್ ಕಷ್ಟಕ್ಕೆ ಸಹಾಯ ಆಗುತ್ತಲ್ಲ ಅಂತ.
ಹಾ ಆಮೇಲೆ ನೋಡಿ, ಹಾ
ಅದನ್ನ ಈ ತರ ಜನನ ಉಪಯೋಗಿಸ್ಕೊಂಡಿದ್ದಾರೆ, ಇವ್ರು ದುರ್ಬಳಕೆ ಮಾಡ್ತಿದ್ದಾರೆ.
ಆಮೇಲೆ ನೋಡಿ ಅಮ್ಮಾರೆ, ಇನ್ನೊಂದು ಕೊಟ್ಟಿದಾರ, ಕೊಡ್ಲಿ, ಅದನ್ನ ವಾರಕ್ಕೊಂದ್ಸಲ ಇಟ್ಕೊಂಡಿದಾರಲ್ಲ, ತಿಂಗ್ಳಿಗಾದ್ರೂ ಇಟ್ಕೋಬೇಕು.
ಹೌದು ಸರ್,
ತಿಂಗ್ಳಿಗಾದ್ರೂ ಇಟ್ಕೊಂಡ್ರೆ ಜನಕುಲಿಗೆ ಅನುಕೂಲ ಆಗುತ್ತೆ. ಅದು ತಿಂಗ್ಳಿಗೆ ಇಟ್ಟಿಲ್ಲ, ಯಾರು ಸತ್ರುನು ಕೊಡ್ಬೇಕಂತೆ ಅವ್ರಿಗೆ, ಏನಾರ ಒಂದು ಫಂಕ್ಷನ್ ಇದ್ರೂನು ಅವ್ರಿಗೆ ಹಣ ಮುಟ್ಟಿಸ್ಬೇಕಂತೆ.
ಹೌದು.
ಮತ್ ಅವರೆಲ್ಲ ಮತ್ತೆ ದಾದಾಗಿರಿ ಮಾಡ್ಕೊಂಡ್ ಬಂದು ಮನೆ ಬಾಗ್ಲಿಗೆ ವಸೂಲಿ ಮಾಡಕ್ ಬರ್ತಾರೆ.
ದಾದಾಗಿರಿ ಅಂತ ಕೇಳ್ತಿರಲ್ಲ, ಇಲ್ಲಿ ನಮ್ದು ನಾನು ಒಂದು ಇನ್ಸೂರೆನ್ಸ್ ಮಾಡ್ತಿದ್ದೆ ಆ ಸಂಘದಲ್ಲಿ.
ಹೌನ್ರಿ
2 ವರ್ಷ ಕಂಪ್ಲೀಟ್ ಆಗಿತ್ತು, 3ನೇ ವರ್ಷ ಸ್ಟಾರ್ಟ್ ಆಯ್ತು.
ಹೌನ್ರಿ
ನಂದು ಕಂಪ್ಲೀಟ್ ಆದ್ಮೇಲೆ ಒಂದ್ ತಿಂಗಳೇನೋ ಗ್ಯಾಪ್ ಬಂತು, ಮತ್ತೆ ಇನ್ನೊಂದ್ ತಿಂಗಳು ಬಿಟ್ಟು ನೀವು ಕಟ್ಬೇಕು ಅಂತ ಹೇಳಿದ್ರು.
ಹೌನ್ರಿ ಹೌನ್ರಿ
ಅದ್ ಯಾವ ಟೈಮ್ ಬರುತ್ತೋ ನಾವ್ ಹೇಳ್ತೀವಿ ಅಂತ ಹೇಳಿದ್ರು.
ಹಾ ಹಾ ಹಾ
ನಂದು ಆಮೇಲೆ ಸಾಲದಲ್ಲಿ ಲೋನ್ ಏನೇ ಯಾವ್ದು ಇರ್ಲಿಲ್ಲ, ಸಾಲದೆಲ್ಲ ಕಂಪ್ಲೀಟ್ ಆಗಿತ್ತು.
ಹೌನ್ರಿ
ಒಂದ್ಸಲಿ ಫಸ್ಟ್ 10,000 ತಗೊಂಡೆ, ಆಮೇಲೆ 30,000 ತಗೊಂಡೆ, ಆಮೇಲೆ 50,000 ತಗೊಂಡೆ, ಮತ್ತೆ 1 ಲಕ್ಷ ತಗೊಂಡೆ, ಅದೆಲ್ಲ ಕ್ಲಿಯರ್ ಆಗಿತ್ತು.
ಹೌನ್ರಿ
ಇಲ್ಲಿ ಇನ್ಸೂರೆನ್ಸ್ ಮಾತ್ರ ನೀವು ವಾರ 230 ರೂಪಾಯಿ ಕಟ್ಟೋದಿತ್ತು.
ಹೌನ್ರಿ
ಅದು 2 ವರ್ಷ ಕಂಪ್ಲೀಟ್ ಆದ್ಮೇಲೆ 3 ವರ್ಷ ಸ್ಟಾರ್ಟ್ ಆಯ್ತಲ್ಲ.
ಹಾ ಹಾ
ಯಾವತ್ತು ಇವತ್ತು ಬುಧವಾರ ನಾವು ಅಮೌಂಟ್ ಕಟ್ಟೋದು.
ಹೌನ್ರಿ
ಬುಧವಾರ ಇವತ್ ಬಂದಿದ್ರೆ ಅವರು ನನಗೆ ಒಂದಿನ 2 ದಿನ ಮುಂಚೆ ಫೋನ್ ಮಾಡು ಹೇಳಿಲ್ಲ SP ಗಳು.
ಹೌನ್ರಿ
ನಿಮ್ದು ಈ ವಾರ ಬಂದಿದೆ ಮೇಡಮ್ ಅಂದ್ರೆ ಸೋಮವಾರ ನಾವು ಬುಧವಾರ ಅಮೌಂಟ್ ಕಟ್ಟಿದ್ರೆ ಸೋಮವಾರ ಇಲ್ಲ ಮಂಗಳವಾರ ನೈಟ್ ಆದ್ರೂ ಫೋನ್ ಮಾಡಿರ್ಬೇಕಾಗಿತ್ತು ಅವರು.
ಹೌನ್ರಿ
ಬೆಳಿಗ್ಗೆ ನಿಮ್ದು ಬಂದಿದೆ ಮೇಡಮ್ ಅಂದ್ರೆ ರಿನ್ಯೂವಲ್ ಆಗುತ್ತೆ LICದು ಕಟ್ರಿ ಅಂತ ಹೇಳ್ಬೋದಾಗಿತ್ತು ಅವರು.
ಹೌನ್ರಿ
ನನ್ಗೇನು ಹೇಳಿಲ್ಲ. ಸಡನ್ ಆಗಿ ಬೆಳಿಗ್ಗೆ 10 ಗಂಟೆ ಮನೆ ಬಾಗ್ಲಿ ಬಂದಿದ್ದಾರೆ. 230 ರೂಪಾಯಿ ಯಾವ ಇನ್ಸೂರೆನ್ಸ್ ಅದು, ಅವ್ರ ಸಾಲನೂ ಅಲ್ಲ, ಅವ್ರ ಸಾಲನೂ ಕೊಟ್ಟಿಲ್ಲ ನನಗೆ, ಸಾಲದ ದುಡ್ಡುನು ಅಲ್ಲ.
ಹೌನ್ರಿ ಹ್ಞೂ
ಈಗ ನಾವ್ ಒಂದ್ಸರಿ ಸಾಲ ತಗೊಂಡು ವಾರ ವಾರ ಕಟ್ಟೋದು ಕಟ್ಕೊಂತ ಹೋಗಿ ಒಂದ್ ವಾರ ಬಿಟ್ರೆ ಅವ್ರ ಮನೆ ಬಾಗ್ಲಿ ಬರ್ಬೇಕಾಗಿತ್ತು.
ಹಾ ಹಾ ಹಾ
ಅದು ಇನ್ಸೂರೆನ್ಸ್. ಎಂತ ಗೌರ್ಮೆಂಟ್ ರೂಲ್ಸ್ ಅಲ್ಲೂ ಇನ್ಸೂರೆನ್ಸ್ ಮನೆ ಬಾಗ್ಲಿ ಬರೋ ಅವಶ್ಯಕತೆ ಇಲ್ಲ.
ಹೌದು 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 ನಿಜವಾಗ್ಲು
ನಾವ್ ಒಂದ್ ತಿಂಗಳು ಬಿಟ್ಟಾರು ಕಟ್ಬೋದು.
ಹೌದ್ರಿ
ಎಂತ ಯಾವ್ದೇ ಇನ್ಸೂರೆನ್ಸ್ ಆಗ್ಲಿ ಒಂದ್ ತಿಂಗಳು ಲೇಟ್ ಆದ್ರೂ ಅಲ್ಲಿ ಟೈಮ್ ಕೊಡ್ತಾರ ತಾನೆ.
ಹೌದು ರೀ, ಕರೆಕ್ಟ್.
ಇವರು ಅವತ್ತೇ ಬಂದಿದ್ದಾರೆ. ಇವತ್ತು ಕಟ್ಟುವುದು ಸ್ಟಾರ್ಟ್ ಡೇಟ್ ಬಂತಂದ್ರೆ ಇವತ್ತೇ ಮನೆ ಬಾಗ್ಲಿ ಬಂದಿದ್ದಾರೆ.
ಹಾ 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 ಹಾ
ನನಗೆ ಮೊದ್ಲೇ ಇವರು ಸೌಜನ್ಯ ಬಗ್ಗೆ ಇದೆಲ್ಲ ಬಂಡವಾಳ ಗೊತ್ತಿತ್ತಾ, ಎಷ್ಟು ಮೋಸಗಾರರು, ಕಾಮುಕರು, ರಾಕ್ಷಸರು ಅಂತ.
ಹೌದ್ರಿ
ನನ್ಗಾದ್ರೂ ಅದಕ್ಕೂ ಇದಕ್ಕೂ ಏನ್ ಬಿಡು, ನಮ್ಗೆ ಇಷ್ಟ ಇದ್ರೆ ಇರ್ಬೋದು, ಕಷ್ಟ ಇದ್ರೆ ಬಿಡ್ಬೋದು ಅಂತ ಸುಮ್ನೆ ಇದ್ದೆ ನಾನು.
ಹೌದ್ರಿ.
ಮತ್ ಸಡನ್ ಮನೆ ಬಾಗ್ಲಿಗೆ ಬಂದು ಇಲ್ಲ ಕಟ್ರಿ ಮೇಡಮ್ ಅವರೇ, ಕಟ್ರಿ ಮೇಡಮ್. ಅಲ್ಲ ಸರ್, ನೀವು ಮುಂಚೆ ನಿನ್ನೆ ಏನಾರ ಫೋನ್ ಮಾಡ್ಬೇಕಾಗಿತ್ತ, ನಾವ್ ಇವತ್ತು ಅಮೌಂಟ್ ಕಟ್ಬೇಕಂದ್ರೆ ಇವತ್ತು ನಿಮ್ದು ಇನ್ಸೂರೆನ್ಸ್ ರಿನ್ಯೂವಲ್ ಆಗುತ್ತೆ ಅಂದ್ರೆ ನಿನ್ನೆ ಫೋನ್ ಮಾಡ್ಬೇಕಾಗಿತ್ತು, ನೀವು ಸಡನ್ ಆಗಿ ಬಂದ್ರೆ ನಮಗೆ ನಮ್ಮ ಹತ್ರ ಇರ್ಬೇಕಲ್ಲ ನಾನು ಅಂತಂದೆ. ನಾನು ಮುಂದಿನ ವಾರದಿಂದ ಕಟ್ತೀವಿ ಹೋಗ್ರಿ, ಈ ವಾರ ಬಿಡ್ರಿ ಅಂತಂದೆ. ಇಲ್ಲ ಮೇಡಮ್ ಅವರೇ, ನಿಮ್ ಸಂಘ ಆ ಗ್ರೇಡ್ ಆಗುತ್ತೆ, ಈ ಗ್ರೇಡ್ ಆಗುತ್ತೆ, ಸಂಘಕ್ಕೆ ನಾನ್ ಸಾಲ ಕೊಟ್ಟಿದ್ರ ನೀವು ನಮಗೆ?
ಹ್ಮ್ ಹಾ ಹಾ ಹಾ
ಸಾಲ ತಗೊಂಡಿದ್ ದುಡ್ಡಾದ್ರೆ ನಿಮ್ ಮನೆ ಬಂದು ಅಧಿಕಾರ ಮಾಡ್ಬೇಕು. ಇದು ಸಾಲದ್ದಲ್ಲ, ಇದು ಇನ್ಸೂರೆನ್ಸ್ ಇಂದು.
ಹ್ಮ್
ನಾವ್ ಇವತ್ತೇ ಇಷ್ಟ ಆದ್ರೆ ನಾವು ಇನ್ಸೂರೆನ್ಸ್ ಕಂಟಿನ್ಯೂ ಮಾಡ್ಬೋದು, ಇಲ್ಲ ಬಿಡ್ಬೋದು, ಅದು ನಮ್ಮ ಇಷ್ಟ.
ಹೌದನ್ರಿ, ನಿಜ
ಇದು ಇನ್ಸೂರೆನ್ಸ್ ಮೇಲೆ ಅವ್ರಿಗೆ ಅಧಿಕಾರ ಇರಲ್ಲ.
ಹೌದ್ರಿ,
ನಾವ್ ಸಂಘ ಇನ್ಸೂರೆನ್ಸ್ ಕೈ ಬಿಡ್ಬೋದು ಬೇಕಾದ್ರೆ.
ಹೌದು ಹೌದು ಸತ್ಯ
ಅವ್ರು ಮಾಡ್ಬೇಕಾಗಿರೋದು ಸಾಲ ಕೊಟ್ಟಿರೋ ದುಡ್ಡಿ ಮಾಡ್ಬೇಕಷ್ಟೇ. ನನ್ ಸಾಲನೇ ಇಲ್ಲ ಸಂಘದಾಗೆ.
ಹೌದ್ರಿ.
ಈ ತರ ಅವತ್ತು ಸರಿಯಾಗಿ ನಾನು ಒಂದಿನ ಜಗಳನೇ ಮಾಡಿದ್ದೀನಿ ಅವ್ರ ಹತ್ರ.
ಹಾ ಹಾನ್ರಿ.
ನೀವು ಇದಕ್ಕೆಲ್ಲ ಮನೆ ಬಾಗ್ಲಿಗೆ ಬರೋ ಅವಶ್ಯಕತೆ ಇಲ್ಲ, ಎಷ್ಟು ಲಕ್ಷ ಕೊಟ್ಟಿದ್ರಿ ನೀವು ಸಾಲ ನಮ್ಗೆ, ನೀವು ಸಾಲ ಕೊಟ್ಟು ಮನೆ ಮುಂದಕ್ಕೆ ಬಂದಿರೋ ತರ ಬಂದಿದಿರಲ್ಲ ಅಂತಂದ್ ಬೈದಿದೀವಿ. ಇಲ್ಲಿ ನಮ್ಮ ಮಾವರು ಅತ್ತೆ ಮಾವರು ಎಲ್ಲರಿದ್ರು, ಬಿಡ ಮತ್ಲಾಗೆ ಹೋದ್ರ ಹೋಗ್ಲಿ ಅಂತಂದು ಅಂದ್ರು ಅವ್ರು.
ಹ್ಮ್. ಆಮೇಲೆ ಇನ್ನೊಂದು ನೋಡಿ ಅಮ್ಮವ್ರೆ, ಆ ದುಡ್ಡು ಇದೆಯಲ್ಲ, ಭಕ್ತರು ಹಾಕಿರೋ ದುಡ್ಡು ಅದು. ಅವ್ರ ಅಪ್ಪನ ಮನೆಯಿಂದ ಒಂದು ರೂಪಾಯಿನೂ ಒಂದು ನಯ ಪೈಸದ್ದು ಬಂಡವಾಳ ಇಲ್ಲ ಅಂತ್ರಿ ಅಲ್ಲಿ.
ಅವ್ರು ತಿನ್ನೋ ಅನ್ನ ಕೂಡನು ನಮ್ ಹಿಂದೂಗಳ ದುಡ್ಡಲ್ಲೇ ತಿಂತಿದ್ದಾರೆ. ಅವ್ರ ಇರೋ ಮನೇನು ನಮ್ ಹಿಂದೂಗಳ ದುಡ್ಡಲ್ಲೇ ಮನೆ ಇರೋದು.
ಹೌದು ಹೌದ್ರಿ.
ಅವ್ರ ಬೆವರು ಸುರಿಸಿ ಒಂದ್ ತುತ್ತು ಅನ್ನನೂ ತಿಂತಿದಾರ ಅವರು.
ನೋಡಿ, ಹಾ ಹಾ ನೋಡಿ
ಅವ್ರ ಹೆಂಡ್ರು ಮಕ್ಳು ಅವ್ರ ಕುಟುಂಬ ಆಗ್ಲಿ ಬೆವರು ಸುರಿಸಿ ದುಡಿದು ಒಬ್ರು ಒಂದ್ ತುತ್ತು ಅನ್ನ ತಿಂತಿದಾರ ಅವ್ರ ಸ್ವಂತದ ಹಣದ್ದು.
ನೋಡಿ
ತಿನ್ನೋ ಅನ್ನ, ಅವ್ರು ತಿನ್ನೋ ಅನ್ನನೂ ಇಂದನೂ ಹಿಂದೂಗಳದೆ, ಮತ್ತೆ ಅದೇ ಹಿಂದೂಗಳದೇ ಮೋಸ ಮಾಡ್ತಿದ್ದಾರೆ.
ಆಮೇಲೆ ನೋಡಿ ಅಮ್ಮ, ಇನ್ನೊಂದು dharmastala ದಲ್ಲಿ ಅಲ್ಲಿ ಏನಾಗ್ತಿದೆ ಅಂತ ಈಗ ಕೆಲವು ಹೆಣ್ಣು ಮಕ್ಕಳು ಬಾಯಿ ಬಿಟ್ಟು ಹೇಳ್ತಾ ಇದ್ದಾರೆ, ಈ ಸಾಮೂಹಿಕ ಮದುವೆ ಅಂತ ಆಗ್ತಾವಂತ ಗೊತ್ತಾ ನಿಮಗೆ?
ಹ್ಮ್.
ಗೊತ್ತಿರ್ಬೋದು, ಗೊತ್ತಾ?
ಹಾ ಗೊತ್ತು ಗೊತ್ತು ಹೇಳಿ.
ಅಲ್ಲಿ ಒಳ್ಳೊಳ್ಳೆ ಜೋಡಿಗಳು ಏನಾರ ಕಂಡು ಬಿಟ್ರೆ ನಿಮಗೆ ಟೂರ್ ಪ್ಯಾಕೇಜ್ ಇದೆ, ನಿಮಗೆ ಜೀಪ್ ಇದೆ, 2 ದಿವಸ ಉಳ್ಕೊಳ್ಳಿ ಅಂತ ಹೇಳಿ ಅವರಿಗೆ ದೌರ್ಜನ್ಯ ಮಾಡಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಅತ್ಯಾಚಾರ ಮಾಡಿದಾರಂತಲ್ಲಿ.
ಹ್ಮ್. ಹಾ ಹಾ ಹ್ಮ್. ಹೌದು. ಹಾ ಸರ್.
ಹಾ, ಪಾಪ ಮಂಜುನಾಥ ಆಗ್ಲಿ ಅಣ್ಣಪ್ಪನ ಆಗ್ಲಿ ಆ ದೇವ್ರು ಆ ಕ್ಷೇತ್ರದಾಗ ಮಾಡಿ ಅಂತ ಹೇಳಿಲ್ಲ. ಆದ್ರೆ ಇವರು ಕಚ್ಚಡ ನನ್ನ ಮಕ್ಕಳು.
ಹಾ ಸರ್. ಇವ್ರಂದ್ರೆ ಇದೇ ಜನಕ್ ಈ ತರ ಮೋಸ ಮಾಡೋಕೆ, ನಂಬ್ಸೋಕೆ, ಒಂದ್ ಬಿಂಬಿಸೋಕೆ ಇವ್ರು ಒಳ್ಳೆ ಕಾರ್ಯ ಮಾಡ್ತಾರೆ, ಮೇಲೆ ಜನಕ್ಕೆ ಒಂಥರ ಸೃಷ್ಟಿ ಮಾಡೋದು, ಒಳಗೆ ಅವ್ರು ಕಾಮುಕರದು ತೀರ್ಕೊಳ್ಳೋದು, ಈ ತರ ಬಂಡವಾಳ.
ಹಾ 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 ಹೌದೌದೌದು, ನಿಜವಾಗ್ಲು ನೋಡಿ ಎಷ್ಟೋ ಕೋಟಿಯಲ್ಲಿ ಹಣ ಬೀಳ್ತಿದೆ ಅಂತ ಹೇಳಿದ್ರೆ ಇವ್ರು ಮತ್ತೆ ಇವ್ರು ಯಾರ್ ಮಾತು ಕೇಳಬೇಕು? ಈ ರಾಜಕೀಯದವ್ರು ಮಾತು ಕೇಳಲ್ಲ ಇವ್ರಿಗೆ.
ಹಾ ಸರ್.
ಇವರು ಅವರು ಹಂಗಾಲನಲ್ಲೇನೆ ತಲೆ ಬಾಗಿ ಅಲ್ಲಿ ಚಾಚಿ ಬಾಚಿ ಕೈ ಚಾಚಿ ಕೇಳಕ್ ಹೋಗ್ತಾರೆ.
ಹಾ ಸರ್.
ಯಾಕಂದ್ರೆ ಹಣ ಪುಕ್ಷಟೆಯಾದ ಹಣ ಅಲ್ಲ ಇವ್ರಿಗೆ.
ಹೌದು.
ಅದೇ ಇವರೇ ಸಂಘ ತಗೊಂಡು ಅವರ ಮನೆ ಬಾಗಿಲಿಗೆ ಹೋದಾಗ ಗೊತ್ತಾಗುತ್ತೆ, ಟಾರ್ಚರ್ ಮಾಡಿದ್ರೆ ಆ ಬಡವರ ನೋವು ಏನಂತ ಗೊತ್ತಾಗುತ್ತೆ ಅದು.
ಹ್ಮ್ ಹ್ಮ್. ಹಾ ಸರ್.
ಹಾ ಹಾ. ಆಮೇಲೆ ನಿಮ್ಮ ಕಡೆಗೆ ನೀವು ಚಳ್ಳಕೆರೆ ಆ ಕಡೆ ಎಲ್ಲ ಹೇಳ್ಬೇಕಾಯ್ತು ನಿಮ್ಮ ಫ್ರೆಂಡ್ ಸರ್ಕಲ್ನಿಗೆಲ್ಲ.
ಹ್ಮ್. ಹೇಳೋದಿಲ್ಲ ಸರ್, ಸ್ವಲ್ಪ ಸ್ವಲ್ಪ ಟೈಮ್ ಬಂದ್ರೆ ಈ ಕಡೆನೂ ಸ್ವಲ್ಪ ಪ್ರತಿಭಟನೆ ಆಗ್ಲಿ ಅನ್ನೋದೇ ನಮ್ಗಿರೋದು.
ಹೌದ್ರಾ?
ಪ್ರತಿಭಟನೆ ಆದ್ರೆ ನಾವು ಕೈ ಜೋಡಿಸ್ತೀವಿ, ನಾವು ಬರ್ತೀವಿ ಸರ್. ನಾವು ಒಬ್ಬೊಬ್ರೆ ಹೇಳಕ್ ಹೋದ್ರೆ ಜನ ಬೇರೆ ಬೇರೆ ತರ, ಯಾಕಂದ್ರೆ ಈ SP ಗಳು ಇವೆಲ್ಲ ಬಂದು ಏನಂತ ಓದ್ತಾರಂದ್ರೆ ಸುಳ್ಳು ಸುಳ್ಳು ಹೇಳ್ತಿದಾರೆ, ಅವ್ರ ಮೇಲೆ ಇರೋ ಹೊಟ್ಟೆ ಕಿಚ್ಚು ಅವ್ರಿಗೆ ಆಗದೆ ಇರೋರು ಈ ತರ ಹೇಳ್ತಿದಾರೆ ಅಂತ ಯಾಳೆ ಊದ್ ಬಿಟ್ಟಿದ್ದಾರೆ ಎಲ್ಲಾ ಕಡೆನು.
ಹೌದ್ರಾ? ಹೌದ್ರಮ್ಮ, ಹೌದು ಹೌದು ಹೌದು.
ಈ SP ಗಳು ಅವು ಸುಮ್ನೆ ಎಂಜಲ ಆಸೆಗೆ ಹಣ ಹೆಂಗೋ ಸಂಬಳ ಬರುತ್ತೆ ನಮ್ದು ಹೆಂಗೋ ಅಂತಂದು ದುಡ್ಡಿನ ಆಸೆಗೆ ಮಾನವೀಯತೆನೇ ಕಳ್ಕೊತಿದ್ದಾರೆ.
ಅವರಿಗೆ ಪೂಜ್ಯರು ಅಂತಾರೆ, ಅವರಿಗೆ ಪೂಜ್ಯರು ಅಂತಾರೆ. ಆ ಪೂಜ್ಯರ ವಿರುದ್ಧ, ಪೂಜ್ಯರು ಆಗಿದ್ರೆ ಆ ಪೂಜ್ಯರ ವಿರುದ್ಧ ಯಾಕೆ ಪ್ರತಿಭಟನೆ ನಡೀತಿತ್ತು?
ಸಾಕು, ನಿಜವಾದ ಪೂಜ್ಯರು ಆಗಿದ್ರೆ ಆ ದೇವ್ರು ಇಂಥ ಕಳಂಕ ಅವ್ರು ಬರ ಮೇಲೆ ಬರಕ್ ಬಿಡ್ತಾನೂ ಇರ್ಲಿಲ್ಲ.
ನೋಡಿ ಅಮ್ಮ,
ಮಂಜುನಾಥ ಅಣ್ಣಪ್ಪ ಈ ತರ ಕಳಂಕ ಬರೋಕ್ಕೂ ವರೆಗೂ ಬಿಡ್ತಾನೂ ಇರ್ಲಿಲ್ಲ ಅವ್ರು ನಿಜವಾದವನಾಗಿದ್ರೆ.
ಬಿಡ್ತಾ ಇರ್ಲಿಲ್ಲ. ನೋಡಿ ಅಮ್ಮಾರೆ, ದಾನ ಧರ್ಮ ಮಾಡೋರು ತುಂಬಾ ಜನ ಇದ್ದಾರೆ.
ಹ್ಮ್.
ಇನ್ಫೋಸಿಸ್ ನಾರಾಯಣ ಸುಧಾಮೂರ್ತಿ ಅವರು ಇದ್ದಾರೆ, ಅವ್ರು ಎಷ್ಟು ದಾನ ಧರ್ಮ ಮಾಡ್ತಾರೆ.
ಹೌದು ಹೌದು ಸರ್.
ಆಮೇಲೆ ಎಷ್ಟೋ ಇದು ಹೆಣ್ಣು ಮಕ್ಕಳಿಗೆ ಕೂಡ ಅವರು ಇದು ಒಂದು ಮಾದರಿ ಆಗಿದ್ದಾರೆ.
ಹ್ಮ್
ಆಮೇಲೆ ಒಂದು ಅಕ್ಷಯ್ ಕುಮಾರ್ ಆದ್ರೂ ಕೂಡ ಒಂದು ಏನಾರು ಒಂದು ಭೂಕಂಪ ಆದಾಗೂ ಕೂಡ ಅವರು ಕೋಟಿಗಟ್ಟಲೆ ದಾನ ಮಾಡೋರು ಇದ್ದಾರೆ.
ಹೌದು.
ಅಂತಂತ ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೆ, ಅಂತಂತ ವ್ಯಕ್ತಿಗಳು ಇದ್ದಾರೆ. ಅಂತಂತ ವ್ಯಕ್ತಿಗಳು ಕೂಡ ಇದುವರೆಗೂ ಟಿವಿ ಮಾಧ್ಯಮದಲ್ಲಿ ಅವ್ರು ಹೇಳ್ಕೊಳಕ್ಕೂ ಹೋಗಿಲ್ಲ ಇದು ಇಲ್ಲಿ ತನಕನು.
ಹ್ಮ್
ಯಾಕೆ ಹೇಳಿ?
ಹ್ಮ್
ಅದ್ ಬೇಡ, ನಾವು ದಾನ ಮಾಡಿದ್ದು, ನಾವು ದಾನ ಧರ್ಮ ಮಾಡಿದ್ದು ಅದು ಹೇಳ್ಕೊಂಡ್ರೆ ಅದು ನಮ್ದು ದಾನ ಮಾಡಿದ್ನ ನಾವೇ ಕಳ್ಕೊಂತೀವಿ ಅಂತ. ಆದ್ರೆ
ಅದು ಒಂದು ಸರ್, ಅವರು ಮನಸ್ಸಾಕ್ಷಿಯಿಂದ ಒಂದು ಮಾನವೀಯತೆಯಿಂದ ಮಾಡ್ತಿದ್ದಾರೆ. ಇವ್ರ ತರ ಒಂದು ಮಂಜುನಾಥ ಅಣ್ಣಪ್ಪ ಅಂತ ಮುಖವಾಡ ಹಾಕೊಂಡ್ ಮಾಡಿಲ್ಲ ಅವ್ರು ಯಾರು.
ಹಾ ಹಾ ಹೌದು ಅಮ್ಮ, ನಿಜ.
ಇವರು ಮುಖವಾಡ ಹಾಕೊಂಡ್ ಮಾಡಿರೋರು ಒಂದ್ ಕೆಟ್ಟ ಉದ್ದೇಶಕ್ಕೆ. ಜನನ ಈ ನಮ್ಮ ಮುಖವಾಡ ಐತಲ್ಲ ಅಡ್ಡ, ಜನಗಳಿಗೆ ಕಾಣ್ತಿಲ್ಲ ಜೀವಿಸೋಕೆ.
ಹೌದು ಹೌದಮ್ಮ,
ಈ ಮಂಜುನಾಥ ಅಣ್ಣಪ್ಪ ಅಂದ್ರೆ ದೇವರು ನಮ್ಮ ಹಿಂದೂಗಳಿಗೆ ಏನಾಗ್ಬಿಡುತ್ತೆ, ದೇವ್ರು ದೇವ್ರು ಭಯ ಒಂದು, ಭಕ್ತಿ ಒಂದು.
ಹೌದೌದು.
ಇದರಿಂದ ಅವ್ರನ್ನ ಇದ್ ಮಾಡಕ್ಕೂ ಎದುರು.